ಸರ್ಕಾರಿ ನೌಕರರು ಜನಸ್ನೇಹಿ ಆಡಳಿತ ನೀಡಿದಾಗ ಮಾತ್ರ ತಮ್ಮ ಸೇವೆಯಲ್ಲಿ ಸಾರ್ಥಕತೆ ಕಂಡುಕೊಳ್ಳಬಹುದಾಗಿದೆ ಎಂದು ಕೊಡಗು ವಿವಿ ಕುಲಪತಿ ಅಶೋಕ್ ಸಂಗಪ್ಪ ಆಲೂರ ಹೇಳಿದ್ದಾರೆ. ಕುಶಾಲನಗರದ ಪ್ರಜ್ಞಾವಂತ ನಾಗರಿಕರ ವೇದಿಕೆ ವತಿಯಿಂದ ರೈತ ಸಹಕಾರ ಭವನದ ಸಭಾಂಗಣದಲ್ಲಿ ಡಿವೈಎಸ್ಪಿ ಗಂಗಾಧರಪ್ಪ ಅವರಿಗೆ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಗಂಗಾಧರಪ್ಪ ಅವರು ತಮಗೆ ವಹಿಸಿದ ಕೆಲಸವನ್ನು ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ ನಿರ್ವಹಿಸಿ ಅಧಿಕಾರಿಗಳು ಮತ್ತು ಸಾರ್ವಜನಿಕರ ಪ್ರೀತಿ ವಿಶ್ವಾಸ ಗಳಿಸಿದ್ದಾರೆ. ಎರಡು ವರ್ಷ ಒಂಬತ್ತು ತಿಂಗಳು ಕಾಲ ಮಾಡಿರುವ ಸೇವೆ ಸ್ಮರಣೀಯವಾಗಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಅವರು ವಹಿಸಿದ ಕಾಳಜಿ ಅನನ್ಯವಾದದ್ದು ಅಂತ ಬಣ್ಣಿಸಿದರು.
ಈ ಮನುಷ್ಯನ ಜೀವನನೇ ಬಹಳ ಕಿರಿದಾಗಿರ್ತಕ್ಕಂಥ ಇಲ್ಲಿ ಜನರು, ಜನಸಾಮಾನ್ಯರು ನಮ್ಮನ್ನು ನೋಡಿ ನಮ್ಮ ಸೇವೆಯನ್ನು ಗುರುತಿಸಿ ಅಹುದಹುದೆನ್ನುವ ಹಾಗೆ ಬಾಳಬೇಕು, ಸೇವೆಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ಒಂದು ವಚನದಲ್ಲಿ ಹೇಳ್ತಾರೆ. ಲೇಸೆನಿಸಿಕೊಂಡು ಐದು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಮೂರು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಒಂದು ಎರಡು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲಬೇಕು ಮನಸ್ಸಿನ ದೇವ. ನಾವೆಲ್ಲರೂ ಕೂಡ ಜೀವನದ ಆ ಒಂದು ಕಿರು ಅವಧಿಯಲ್ಲಿ ಪ್ರಾಮಾಣಿಕತೆ ಮತ್ತು ದಕ್ಷತೆಯಿಂದ ಕಾರ್ಯವನ್ನು ನಿರ್ವಹಿಸಿದರೆ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಅದನ್ನು ಗುರುತಿಸ್ತಕ್ಕಂಥ ಪ್ರಸಂಗಗಳು ಪ್ರತಿದಿನ ನಡೀತವೆ ಅಂತಕ್ಕಂಥದ್ದು ನಾವು ಹಲವಾರು ವಿಚಾರಗಳಲ್ಲಿ, ಚಿಂತನೆಗಳಲ್ಲಿ ಕಂಡುಕೊಂಡಿರ್ತಕ್ಕಂಥದ್ದು. ಇವತ್ತು ಅದಕ್ಕೆ ಸಾಕ್ಷೀಕರ ಆಗ್ತಕ್ಕಂಥದ್ದು ಈ ಕುಶಾಲನಗರದ ವೇದಿಕೆ. ಇಲ್ಲಿಯೂ ಕೂಡ ಶ್ರೀಯುತ ಗಂಗಾಧರಪ್ಪನವರು ಪೊಲೀಸ್ ಇಲಾಖೆಯಲ್ಲಿ ಈ ಒಂದು ನಗರದಲ್ಲಿ ಎರಡೂವರೆ ಎರಡು ವರ್ಷ ಒಂಬತ್ತು ತಿಂಗಳುಗಳ ಸಾರ್ಥಕ ಸೇವೆಯನ್ನು ಸಲ್ಲಿಸಿ ಅವರು ನೀಡಿರ್ತಕ್ಕಂಥ ಸೇವೆಯನ್ನು ಗುರುತಿಸಿ ಇಲ್ಲಿ ನೀವು ಬಂದಿರತಕ್ಕಂಥವರೆಲ್ಲರೂ ನೋಡಿದ್ರು ಕೂಡ ಬಹಳ ಸಂತೋಷದ ಸಂಗತಿ ಏನು ಅಂತಂದ್ರೆ ಅವರ ಸೇವೆಯ ಒಂದು ಪದ್ಧತಿ, ರೀತಿ ಹೇಗೆ ಇತ್ತು ಅಂತಕ್ಕಂಥದ್ರ ದ್ಯೋತಕ ನೀವು ಇವತ್ತೆಲ್ಲ ಇಲ್ಲಿ ಸೇರಿರ್ತಕ್ಕಂಥ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್, ಸರ್ಕಾರಿ ನೌಕರರಿಗೆ ವರ್ಗಾವಣೆ ಅನಿವಾರ್ಯ, ಆದರೆ ಕೆಲಸ ನಿರ್ವಹಿಸಿದ ಸ್ಥಳದಲ್ಲಿ ಅಧಿಕಾರಿ ನಿರ್ವಹಿಸಿದ ಕೆಲಸ ಸ್ಥಳೀಯರಲ್ಲಿ ಶಾಶ್ವತವಾಗಿ ಉಳಿಯುವಂತಾದಾಗ ಮಾತ್ರ ಸೇವೆಗೆ ನಿಜವಾದ ಅರ್ಥ ಬರುತ್ತೆ. ಈ ನಿಟ್ಟಿನಲ್ಲಿ ಗಂಗಾಧರಪ್ಪ ಅವರು ಉತ್ತಮ ಕಾರ್ಯನಿರ್ವಹಿಸುವ ಮೂಲಕ ಜನತೆಯ ಮನದಲ್ಲಿ ಉಳ್ಕೊಂಡಿದ್ದಾರೆಂದರು.
ಸೌಜನ್ಯಯುತವಾಗಿ ಇಲ್ಲಿ ಕಾರ್ಯಚಟುವಟಿಕೆಯನ್ನು ಮಾಡ್ಕೊಂಡು ಬಂದಿದ್ದರು. ಸೊ ಈ ಕಾರಣಕ್ಕಾಗಿ ಒಂದಷ್ಟು ಗಂಗಾಧರಪ್ಪನವರು ಮುಂದುವರಿಬೇಕು ಅಂತ ನಮ್ಮ ಆಶಯ ಕೂಡ ಇತ್ತು, ಹಂಬಲ ಕೂಡ ಇತ್ತು. ಅವ್ರನ್ನ ಅತ್ಯಂತ ಹೆಚ್ಚಿನ ಅವಧಿ ಬಹುಶಃ ಕೆಲಸ ನಿರ್ವಹಿಸಿದ್ದು ಗಂಗಾಧರಪ್ಪನವರೇ ಅಂತ ಅನ್ಕೊಳ್ತೀನಿ ನಾನು. ಡಿ ಎಸ್ ಪಿಗಳ ಪೈಕಿ ಕುಶಾಲನಗರದಲ್ಲಿ ಹೆಚ್ಚು ಕಾಲ ಕಾರ್ಯನಿರ್ವಹಣೆ ಮಾಡಿದ್ದೇ ಅವರು. ಇನ್ನೊಂದಷ್ಟು ಕಾಲ ಇರಬೇಕಿತ್ತು ಅಂತೇಳಿ ಬಯಸಿದ್ದು ಕೂಡ ನಾವೇ. ಸೊ ಮತ್ತೊಂದಷ್ಟು ಕಾಲ ಅಧಿಕಾರಿ ಇರಬೇಕು ಅಂತ ಹೇಳುವ ಅಂಥದ್ದೊಂದು ವಾತಾವರಣ ಸೃಷ್ಟಿ ಮಾಡೋದು ಎಲ್ಲರ ಕೈಲೂ ಸಾಧ್ಯ ಇಲ್ಲ. ಗಂಗಾಧರಪ್ಪನವರು ಅಂಥದ್ದೊಂದು ವಾತಾವರಣ ಸೃಷ್ಟಿ ಮಾಡಿದ್ರು. ಸೊ ಒಂದು ಮಾತು ಹೇಳ್ತಾರೆ, ಹಿರಿತನ ಹಿರಿತನವು ಮೂಡೈಗೆ, ಗುರುತನವು ಏಳಿಗೆ, ದಷ್ಟ ಮತ್ತು ಭ್ರಷ್ಟವು ದೊರೆತನಗೆ ಸಿಕ್ಕಿದರೆ ಈ ಧರೆಗೆ ಕೇಡು ನೋಡಯ್ಯ ಅಂತ. ಇವತ್ತು ಸಮಾಜದ ವ್ಯವಸ್ಥೆ ಬಹಳ ಕಲುಷಿತವಾಗಿದೆ, ಲಂಚಗುಳಿತನ ವ್ಯಾಪಕವಾಗಿದೆ, ಪ್ರಾಮಾಣಿಕರ ಸಂಖ್ಯೆ ಕಡಿಮೆ ಆಗಿದೆ, ಸಾರ್ವಜನಿಕ ಕ್ಷೇತ್ರ ಯಾರು ಕಾಯಕಲ್ಪ ಕೊಡೋರು ಇಲ್ವಾ ಅಂತ ಹೇಳುವ ಗೊಣಗಾಟಗಳಿದೆ. ವ್ಯವಸ್ಥೆ ಆ ರೀತಿ ಆಗೋಗಿದೆ. ರಾಜಕೀಯ ವ್ಯವಸ್ಥೆ ಜೊತೆಯಲ್ಲಿ ಅಧಿಕಾರಿ ವರ್ಗ, ಶಾಸಕಾಂಗ ಮತ್ತು ಕಾರ್ಯಾಂಗ ಇದೆಲ್ಲವೂ ಕೂಡ ಕಲುಷಿತವಾಗಿರುವಂಥ ಸನ್ನಿವೇಶಗಳ ನಡುವೆ ದೂರದಲ್ಲೋ ಕಾರ್ಮೋಡದಲ್ಲೋ ಒಬ್ಬ ಒಬ್ಬ ನಕ್ಷತ್ರದಂತೆ ಮಿನುಗುವಂಥ ಅಧಿಕಾರಿಗಳು ಸಿಕ್ಕಿದಾಗ ಸಮಾಜ ಅವರನ್ನು ಗೌರವಿಸಲಿಲ್ಲ ಅಂತ ಹೇಳಿದ್ರೆ, ಸಮಾಜ ಅಂತದನ್ನು ಪುರಸ್ಕರಿಸಲಿಲ್ಲ ಅಂತ ಹೇಳಿದ್ರೆ, ನಾವು ಒಳ್ಳೆಯವ್ರನ್ನ ಸೃಷ್ಟಿ ಮಾಡಲಿಕ್ಕೆ ಅಂತ ಅಂತ ಮತ್ತೊಬ್ಬರು ಪ್ರೇರಣೆ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಿವೈಎಸ್ಪಿ ಗಂಗಾಧರಪ್ಪ, ಸಾರ್ವಜನಿಕರನ್ನು ಕಚೇರಿಗಳಿಗೆ ಅಲೆದಾಡಿಸುವ ಕ್ರಮ ಸರಿಯಲ್ಲ, ಜನಸ್ನೇಹಿ ಆಡಳಿತ ಒದಗಿಸಬೇಕೆಂದು ಕರೆ ನೀಡಿದರು.
ಆಗಿದ್ರೂ ಕೂಡ ಕಾನೂನು ಎಲ್ಲದೂ ಕೂಡ ಒಂದೇ ಇರುತ್ತೆ, ಬದಲಾವಣೆ ಆಗೋದಿಲ್ಲ. ಅದರಲ್ಲೂ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಸ್ವಲ್ಪ ಜಾಸ್ತಿ ಇರುತ್ತೆ, ಐಡೆಂಟಿಫಿಕೇಶನ್ ಜಾಸ್ತಿ ನಮ್ಮಲ್ಲಿ. ಎಷ್ಟೇ ಬೇರೆ ಬೇರೆ ಉನ್ನತ ಹುದ್ದೆಯಲ್ಲಿ ಬೇರೆ ಬೇರೆ ಇಲಾಖೆಯವರು ಇದ್ರೂ ಸಹ ಜನಗಳು ಫಸ್ಟ್ ಗುರುತಿಸ್ತಕ್ಕಂಥದ್ದು ಪೊಲೀಸ್ ಇಲಾಖೆಯ ಅಧಿಕಾರಿಗಳನ್ನು. Because ನಮಗೆ ಕೊಟ್ಟಿರ್ತಕ್ಕಂಥ ಸ್ಟಾರ್ಗಳು, ನಮಗೆ ಕೊಟ್ಟಿರ್ತಕ್ಕಂಥ ಯೂನಿಫಾರ್ಮು, ನಮಗೆ ಕೊಟ್ಟಿರ್ತಕ್ಕಂಥ ವೆಪನ್ನು ಎಲ್ಲರನ್ನೂ ಆಕರ್ಷಿಸುತ್ತೆ. ನಂದು ನಾನು ಎಮ್ ಎ ಮಾಡ್ಕೊಂಡಿದ್ದೀನಿ, ಬಿ ಎ ಮಾಡಿದಂತಹ, ಎಮ್ ಎ ಮಾಡಿದಂತಹ ಅನೇಕ ಜನರು, ವಿದ್ಯಾರ್ಥಿಗಳು ಬಹಳಷ್ಟು ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ. ಯೂನಿಫಾರ್ಮ್ನಲ್ಲಿ ಇರ್ತಕ್ಕಂಥ ಒಬ್ಬ ಪೊಲೀಸ್ ಅಧಿಕಾರಿನ ನೋಡಿದ ತಕ್ಷಣ ರಸ್ತೆನಲ್ಲಿ ಹೋಗ್ತಕ್ಕಂಥ ಒಬ್ಬ ಹುಡುಗ ಡಿಗ್ರಿ ಮಾಡ್ಕೊಂಡವನು ಅನ್ನಿಸ್ತಾನೆ, ಅವನಿಗೆ ಅನ್ಸುತ್ತೆ ಆ ಯೂನಿಫಾರ್ಮ್ ನನಗೆ ಸಿಕ್ಕಿದ್ರೆ ಹೆಂಗಿರ್ತಿತ್ತು, ನಾನು ಹೆಂಗೆ ಕೆಲಸ ಮಾಡ್ತಿದ್ದೆ ಅಂತ. ಅಂತಹ ಒಂದು ಹುದ್ದೆಯನ್ನು ನನಗೆ ಆ ದೇವರು ಕರುಣಿಸಿದ್ದಾನೆ ಅಂತಂತಂದ್ರೆ ಅದಕ್ಕೆ ಬಹಳ ಮನಪೂರ್ವಕವಾಗಿ ಕೆಲಸ ಮಾಡಬೇಕು. ಇದು ನನ್ನ ಅಭಿಮತ. Because ಎಲ್ರಿಗೂ ಅವಕಾಶ ಸಿಗಲ್ಲ. ಬಹಳ ಜನ ಕನಸು ಕಾಣ್ತಾರೆ ಈ ಹುದ್ದೆಯನ್ನ ಪಡ್ಕೊಳ್ಳಿಕ್ಕೆ, ಪೊಲೀಸ್ ಹುದ್ದೆಯನ್ನ ಪಡ್ಕೊಳ್ಳಿಕ್ಕೆ ತುಂಬಾ ಜನ ಕನಸು ಕಾಣ್ತಾರೆ. ನಾನು ಲೆಕ್ಚರರ್ ಆಗಿ ಹೋಗ್ಬೋದು, ನಾನು ರೈತನಾಗ್ಬೋದು, ಪೊಲಿಟಿಷಿಯನ್ ಆಗ್ಬೋದು, ಆದರೆ ಯೂನಿಫಾರ್ಮ್ ಹುದ್ದೆಗೆ ಬರ್ತಕ್ಕಂಥದ್ದು ಸ್ವಲ್ಪ ಕಷ್ಟ. ಅದಕ್ಕೆ ಅದೇ ಅದರದ್ದೇ ಆದ ಫಿಟ್ನೆಸ್ ಬೇಕು, ವ್ಯಕ್ತಿತ್ವ ಬೇಕು. ಅಂತಹ ಒಂದು ಹುದ್ದೆಯನ್ನು ನಮ್ಮ ತಂದೆ ತಾಯಿಗಳ ಪುಣ್ಯದಿಂದನೋ ಅಥವಾ ನಮ್ಮ ಹಿರಿಯರ ಪುಣ್ಯದಿಂದನೋ ನಮಗೆ ಸಿಕ್ಕಿದೆ. ಅದನ್ನು ಗೌರವಯುತವಾಗಿ ಹುದ್ದೆಗೆ ಗೌರವ ಬರುವ ರೀತಿಯಲ್ಲಿ ನಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಆ ರೀತಿಯಲ್ಲಿ ಕೆಲಸ ನಿರ್ವಹಿಸೋದಕ್ಕೆ ನಿಜವಾಗ್ಲೂ ಬಹಳಷ್ಟು ಕುಶಾಲನಗರದ ನನ್ನ ಆರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಸುಮಾರು ಲಕ್ಷಾಂತರ ಜನರು ನನಗೆ ಸಹಕಾರ ನೀಡಿದ್ದಾರೆ. ನಾನು ಚಿರಋಣಿ. ವರ್ಗಾವಣೆ ಆದಾಗ ಶಶಿಧರ್ ಅವರು ಇಷ್ಟು ಬೇಗ ಯಾಕೆ ವರ್ಗಾವಣೆ ಆಯಿತು ಅಂತ ಚಂದ್ರಕಲಾ ಮೇಡಮ್ ಮತ್ತು ಶಶಿಧರ್ ಅವರು ಭಾಳಷ್ಟು ಹೇಳಿದರು, ಇಲ್ಲ ನಾವು ಮುಂದುವರಿಸ್ತೀವಿ, ಮುಂದುವರ್ಸೋದಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ ಅಂತಂತ ಹೇಳಿ.
ಈ ಸಂದರ್ಭ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ನಿವೃತ್ತ ಶಿಕ್ಷಕ ನಜೀರ್ ಅಹಮದ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಶರವಣಕುಮಾರ್, ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಪುರಸಭೆ ಸದಸ್ಯ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.